Halli Mane falls. ಬನ್ನಿ, ರೋಡ್ ಸೈಡ್ ಹೆಂಗಿದೆ ನೋಡಿ. ಹಾ, ಸೂಪರ್ಬ್ ಆಗಿದೆ. ಇಲ್ಲಿ ಎಲ್ಲಿಗೆ ಬಂದಿದ್ದು ನಾವು? ಹೊರ್ನಾಡಿಗಲ್ಲ, ಹೊರ್ನಾಡು ಕಳಸಕ್ಕೆ ಬರೋ ದಾರಿಲಿ Halli Mane falls. ವಾರೆ ವಾ, ಬ್ಯೂಟಿಫುಲ್ ಆಗಿದೆ, ನೋಡ್ಕೊಂಬಿಡಿ. ಹಾ,
ಅದು ತಿರುಗಿಲ್ಲ.
falls ಹತ್ರ ಹೋಗ್ಬೋದು, ಆದ್ರೆ ನಾವು ಬೇರೆ ಬಟ್ಟೆ ತಂದಿಲ್ಲ, ಅದಕ್ಕೆ ಬೇಡ ಅಂತ. Halli Mane falls, ಎಸ್. ನನ್ನ ಯೂಟ್ಯೂಬ್ನಲ್ಲಿ ನಿಮಗೆ Halli Mane falls ನೋಡೋಕ್ಕೆ ಸಿಗ್ತಲ್ಲ. ಯಾರ್ಯಾರು ನೋಡಿದ್ದೀರಾ ನೋಡಿಲ್ಲ ಅಂತೇಳಿ ಕಮೆಂಟ್ ಮಾಡಿ, ಹಾಗೆ ತಿಳಿಸ್ಬಿಡಿ. ಹೌದಾ? ಬನ್ನಿ, ನಿಮಗೊಂದು ಹಾರ್ಟ್ ಶೇಪ್ ತೋರಿಸ್ತೀನಿ. ಇದು love ಸಿಂಬಲ್ ಹೆಂಗೈತೆ? ಬ್ಯೂಟಿ ಅಲ್ಲ ನೋಡಿ. ನಿಸರ್ಗ ಮನೆ, ಹಳ್ಳಿ ಮನೆ, I love ಅಪ್ಪ ಅಮ್ಮ. ಇಲ್ಲಿ ನೋಡಿ ಅಂತ ಇದೆಯಾ? I love ಅಪ್ಪ ಅಮ್ಮ. ಇದು ಹಳ್ಳಿ ಮನೆ ಸ್ಪೆಷಾಲಿಟಿ. ಹಾ, ಹಾರ್ಟ್ ಶೇಪ್ ಒಳ್ಳೆ ಮಾಡಿಟ್ಟಿದ್ದಾರೆ ಮಾತ್ರ. ಏನಂತ ಟಿಕೆಟ್ ಕೌಂಟ್ರು ಅಣ್ಣ, Halli Mane falls ಇದು. ಬನ್ನಿ ಹೋಗೋಣ. ವಾವ್, ಜಿಗ್ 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 ಜಿಗ್. ಬರ್ತಾ ದಾರಿಯಲ್ಲಿ Halli Mane falls ಅಂತ ಒಂದಿದೆ. ಇನ್ನೂರೈವತ್ತು ವರ್ಷ ಹಳೆಯ ಮನೆ, ಹಳ್ಳಿ ಮನೆ. ಇದಕ್ಕೆ ಮನೆ ಹೆಸರೇ ಹಳ್ಳಿ ಮನೆ ಅಂತನಾ? ನೋಡಿ, ಇದು ಇನ್ನೂರೈವತ್ತು ವರ್ಷಗಳ ಹಿಂದಿನ ಹಳ್ಳಿ ಮನೆ.
ಇದು ಜೀರೋ ಪಾಯಿಂಟ್ ಒಂದು.
ಹಾಂ ಹಾಂ.
ಈಗ ನಾವು ವರ್ಣ ಟ್ರಿಪ್ನ ಮುಗಿಸ್ಕೊಂಡು ಕಳಸ ಜಾತ್ರೆ ಇದೆ ಇವತ್ತು, ಹಂಗಾಗಿ ಕಳಸ ಜಾತ್ರೆಗೆ ಹೋಗ್ತಾ ಇದ್ದೀವಿ.
ಅಲ್ಲಿ falls ನೋಡಕ್ ಹೋಗ್ತಾ ಇದೀವಿ.
ನೆಕ್ಸ್ಟ್ ಅದ್ಯಾವುದೋ ಒಂದು falls ಇದೆ ಅಂತೆ.
ಇನ್ನೊಂದು falls ಇದೆ.
ಸೊ ಇಲ್ಲೊಂದಿದೆ ಯಾವುದೋ ಒಂದು ಸಣ್ಣದು, ಅದು ಬೇಡ, ಅದು falls ಥರನೇ ಇಲ್ಲ, ಹಂಗಾಗಿ ಬೇಡ ಅಂತ ಸುಮ್ಮನೆ ಇದ್ದೀವಿ.
ನಿಲ್ಸಲ.
ಮುಂದಕ್ಕೆ ಹೋಗಿ ಒಂದು ಒಳ್ಳೆ ಫಾಲ್ಸಿಗೆ ಹೋಗ್ಬಿಟ್ಟು ನಿಮಗೆ ಬ್ಯೂಟಿಫುಲ್ ಆಗಿ video ನ ಹಾಕ್ತೀನಿ, ಎಂಜಾಯ್ ಮಾಡಿ. ನಮಸ್ಕಾರ.